ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, EPFO ನೌಕರರೇ, ಪಿಂಚಣಿದಾರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಸರ್ಕಾರಿ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಒಂದು Bad Newss ಹಾಗೂ ಒಂದು ಗುಡ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. ಪಿಂಚಣಿ ವಿಚಾರದಲ್ಲಿ Goood Newss ಹಾಗೂ NPS ಅನ್ನು OPS ಮಾಡೋ ವಿಚಾರದಲ್ಲಿ ಒಂದು Bad Newss ಇದೆ. ಈ ಎರಡು ವಿಚಾರಗಳನ್ನು ಯಾವ್ಯಾವುದು Bad Newss ಆಗಿದೆ, ಯಾವುದು ಗುಡ್ ನ್ಯೂಸ್ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿನ ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಕೆಳಗಡೆ ಕಾಣ್ತಾ ಇರೋಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಈ ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ದಶಕಗಳಿಂದ ಸರ್ಕಾರಿ ನೌಕರರು NPS ಎಂಬ ಭೂತವನ್ನು ರದ್ದುಪಡಿಸಿ OPS ಅನ್ನು ಜಾರಿ ಮಾಡಬೇಕು. ಇದರಿಂದ ನಮಗೆ ನಿವೃತ್ತಿಯ ಜೀವನದಲ್ಲಿ ಉತ್ತಮವಾದ ಪಿಂಚಣಿ ಸಿಗುವಂತಾಗಬೇಕು, OPS ಜಾರಿ ಆಗಬೇಕು. OPS ನೌಕರರಿಗೆ ಯಾವ ಯಾವ ಸೌಲಭ್ಯಗಳು ಸಿಗ್ತಾ ಇದೆಯೋ ಅದೇ ಸೌಲಭ್ಯ ನಮಗೆ ಸಿಗಬೇಕು ಅಂತ ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಲೋಕಸಭೆಯಲ್ಲಿ ಸಂಸದರು ಪ್ರಶ್ನೆಗಳನ್ನು ಕೇಳಿದರು. NPS ಅನ್ನು ರದ್ದುಪಡಿಸಿ OPS ಜಾರಿ ಮಾಡುವಂಥ ಪ್ರಸ್ತಾಪ ಇದೆಯಾ ಅನ್ನೋದ್ರ ಬಗ್ಗೆ ಕ್ವಶನ್ಗಳನ್ನು ಕೇಳಿದರು. ಈ ಕ್ವಶನ್ಗಳಿಗೆ ಉತ್ತರ ಕೊಡೋ ಅಂತ ಸಂದರ್ಭದಲ್ಲಿ ಹಣಕಾಸು ಖಾತೆಯ ರಾಜ್ಯ ಸಚಿವರು OPS ಅನ್ನು ರದ್ದುಪಡಿಸಿ NPS ಅನ್ನು ಜಾರಿಗೊಳಿಸುವಂಥ, ಕೇಂದ್ರ ಸರ್ಕಾರಿ ನೌಕರರಿಗೆ OPS ಜಾರಿಗೊಳಿಸೋ ವಿಚಾರದಲ್ಲಿ ಒಂದು Bad Newss ಅನ್ನು ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ನಿಮ್ಗೆ ಹೇಳ್ತಾ ಇದ್ದೀನಿ. ಹಣಕಾಸು ಸಚಿವಾಲಯ ಖರ್ಚು ಇಲಾಖೆ ಜುಲೈ 22, 2024ರಂದು ಹಳೆ ಪಿಂಚಣಿ ಯೋಜನೆ ಜಾರಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಶ್ರೀಮತಿ ಪ್ರಣೀತಿ ಸುಶೀಲ್ ಕುಮಾರ್ ಸಿಂಧೆ ರವರು ಕ್ವಶನ್ ಅನ್ನ ಕೇಳಿದರು. ಈ ಕ್ವಶನ್ಗೆ ಸಂಬಂಧಿಸಿದಂತೆ ಹಣಕಾಸು ರಾಜ್ಯ ಸಚಿವರಾದ ಪಂಕಜ್ ಚೌಧರಿ ಅವರು ಕೇಂದ್ರ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂತೆ ಹಳೆ ಪಿಂಚಣಿ ಯೋಜನೆ NPS ರದ್ದುಪಡಿಸಿ OPS ಹಳೆ ಪಿಂಚಣಿ ಯೋಜನೆಯನ್ನು ಮರುಸ್ಥಾಪಿಸುವ ಯಾವುದೇ ಪ್ರಸ್ತಾವ ಕೇಂದ್ರ ಸರ್ಕಾರದ ಮುಂದೆ ಇಲ್ಲ ಅಂತ ಹೇಳಿದರೆ ಇದೊಂದು Bad Newss ಅಂತಲೇ ಹೇಳ್ಬೋದು. ಎಷ್ಟೋ ದಶಕಗಳಿಂದ ಹೋರಾಟ ಮಾಡ್ತಾ 2006ರಿಂದ ಈಚೆಗೆ ಅಪಾಯಿಂಟ್ ಆದವರು ನಾವು ನಿವೃತ್ತಿಯ ಜೀವನ ಉತ್ತಮವಾಗಿ ಕಳಿಬೇಕು. ಸಂವಿಧಾನದಲ್ಲಿ ಎಲ್ಲರಿಗೂ ಸರಿಸಮಾನಾದ ಸ್ಥಾನಮಾನವನ್ನು ಕೊಟ್ಟಿದೆ. ಬಟ್ಟು ಸರ್ಕಾರಿ ನೌಕರಿಯಲ್ಲಿ ಮಾತ್ರ ಒಬ್ಬ ನೌಕರರಿಗೆ OPS, ಇನ್ನೊಬ್ಬರಿಗೆ NPS ಎಂಬ ಎರಡು ಪಿಂಚಣಿ ಯೋಜನೆಯನ್ನು ಕೊಟ್ಟು, ಈ ಪಿಂಚಣಿ ಯೋಜನೆಯಿಂದಾಗಿ ತಾರತಮ್ಯ ಭಾವನೆ ಆಗತ್ತೆ, ಇದು ಸಂವಿಧಾನದ ಪ್ರಿಯಾಂಬಲ್ಗೆ ಉಲ್ಲಂಘನೆ ಆಗತ್ತೆ, ಸಮಾನತೆಯ ಹಕ್ಕನ್ನು ಉಲ್ಲಂಘನೆ ಆಗತ್ತೆ ಅಂತ ಹಲವಾರು ದಶಕಗಳಿಂದ ಸರ್ಕಾರಿ ನೌಕರರು ವಿವಿಧ ರೀತಿಯ ಹೋರಾಟಗಳನ್ನು ಮಾಡಿ ನಮಗೆ ತಕ್ಷಣ NPS ಅನ್ನು ರದ್ದುಪಡಿಸಿ OPS ಜಾರಿ ಮಾಡಬೇಕು ಅಂತ ಹೇಳಿ ಹೋರಾಟಗಳನ್ನು ಮಾಡ್ಕೊಂಬಂದಿದ್ರು. ಆದರೆ ಕೇಂದ್ರ ಸರ್ಕಾರ NPS ಅನ್ನು ರದ್ದುಪಡಿಸಿ OPS ಜಾರಿ ಮಾಡೋ ಬಗ್ಗೆ ಯಾವುದೇ ಪ್ರಸ್ತಾವ ಇಲ್ಲ ಅಂತ ಹೇಳಿರೋದು ಸಮಸ್ತ ಸರ್ಕಾರಿ ನೌಕರರಿಗೆ ಒಂದು Bad Newss ಅಂತಲೇ ಹೇಳ್ಬೋದು. ಎಲ್ಲ ಸರ್ಕಾರಿ ನೌಕರರಿಗೂ ತಕ್ಷಣದಿಂದ NPS ಎಂಬ ಭೂತವನ್ನು ರದ್ದುಪಡಿಸಿ OPS ಅನ್ನು ಜಾರಿ ಮಾಡಿ ಪ್ರತಿಯೊಬ್ಬ ಸರ್ಕಾರಿ ನೌಕರರ ನಿಶ್ಚಿತ ಪಿಂಚಣಿ ಸಿಗುವಂತೆ ಮಾಡಬೇಕು, ನಿವೃತ್ತಿ ಜೀವನ ಉತ್ತಮವಾಗುವಂತೆ ನೋಡ್ಕೊಳ್ಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಕೇಳ್ಕಂತ, ಅದರ ಜೊತೆಯಲ್ಲಿ ಪಿಂಚಣಿದಾರರಿಗೆ ಶುಭ ಸುದ್ದಿ. ಪಿಂಚಣಿದಾರರು ಅಂದರೆ ಸರ್ಕಾರಿ ಪಿಂಚಣಿದಾರರಲ್ಲ, EPFO ಪಿಂಚಣಿದಾರರಲ್ಲ, ಸಾಮಾಜಿಕ ಭದ್ರತೆ ಪಿಂಚಣಿದಾರರು. ಅಂದರೆ ಖಾಸಗಿ ವಲಯದಲ್ಲಿ, ಅಸಂಘಟಿತ ವಲಯಗಳಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರು, ನೌಕರರು, ಅವರಿಗೆ ಪಿಂಚಣಿ ಸಿಗೋ ಬಗ್ಗೆ ಕೇಂದ್ರ ಸರ್ಕಾರ ಒಂದು ಹೊಸ ಯೋಜನೆಯನ್ನು ಜಾರಿಗೆ ತಂದಿದೆ. ಎಲ್ಲ ಭಾರತೀಯರಿಗೆ, ವಿಶೇಷವಾಗಿ ಬಡವರು, ಸೌಲಭ್ಯ ವಂಚಿತರು ಮತ್ತು ಸೌಲಭ್ಯ ಇಲ್ಲದವರಿಗೆ ಸಾರ್ವತ್ರಿಕವಾಗಿ ಸಾಮಾಜಿಕ ಭದ್ರತಾ ವ್ಯವಸ್ಥೆಯಲ್ಲಿ ರಚಿಸುವ ಉದ್ದೇಶದಿಂದ 9/5/2015ರಂದು ಅಟಲ್ ಪಿಂಚಣಿ ಯೋಜನೆ APY ಎಂಬ ಯೋಜನೆಯನ್ನು ಪ್ರಾರಂಭಿಸಿದ್ದು, ಅಸಂಘಟಿತ ವಲಯದ ಕಾರ್ಮಿಕರು ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ನಲ್ಲಿ ಉಳಿತಾಯ ಖಾತೆ ಹೊಂದಿದ್ದರೆ 18ರಿಂದ 40 ವರ್ಷಗಳ ನಡುವಿನ ಎಲ್ಲ ಭಾರತೀಯರಿಗೂ, ಅಸಂಘಟಿತ ವಲಯದ ಕಾರ್ಮಿಕರಿಗೆ ಖಚಿತಪಡಿಸುವಂತಹ ಪಿಂಚಣಿ ಯೋಜನೆಯನ್ನು ಘೋಷಣೆ ಮಾಡಿದೆ. ಈ ಪಿಂಚಣಿ ಯೋಜನೆಯನ್ನು ಪ್ರತಿಯೊಬ್ಬರು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ನಿವೃತ್ತ ನೌಕರರಿರ್ಬೋದು, ಹಿರಿಯ ನಾಗರಿಕರು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಚಂದಾದಾರರು ಮಾಸಿಕವಾಗಿ, ತ್ರೈಮಾಸಿಕ, 6 ತಿಂಗಳ ಮಾಸಿಕ ಕೊಡುಗೆಯನ್ನು ಆಯ್ಕೆ ಮಾಡಿಕೊಳ್ಳಲು ಅವಕಾಶ ಇದೆ. ಪಿಂಚಣಿ ಮೊತ್ತ ಹಾಗೂ ಯೋಜನೆಗೆ ಸೇರುವ ವಯಸ್ಸನ್ನು ನಿರ್ಧರಿಸುತ್ತೆ. ಪಿಂಚಣಿದಾರರು ಸರ್ಕಾರದಿಂದ ಕನಿಷ್ಠ ತಿಂಗಳಿಗೆ 1,000, 2,000, 3,000, 4,000 ಅಥವಾ 5,000 ರೂಪಾಯಿಗಳನ್ನು ಪಿಂಚಣಿ ಪಡೆಯಬಹುದು. 60 ವರ್ಷಗಳ ನಂತರ ಯಾರು ಹಿರಿಯ ನಾಗರಿಕರಿದ್ದೀರಿ, ಹಿರಿಯ ನಾಗರಿಕರಿಗೆ ಈ ಅವಕಾಶ ಸಿಗತ್ತೆ. ಅದರ ಜೊತೆಯಲ್ಲಿ ಕೇಂದ್ರ ಸರ್ಕಾರ ಮತ್ತೊಂದು ಯೋಜನೆ, ಪ್ರಧಾನಮಂತ್ರಿ ಯೋಜನೆ, ಶ್ರಮಯೋಗಿ ಯೋಜನೆ PMSYM.
ಪಿಂಚಣಿ ಯೋಜನೆಯನ್ನು ಜಾರಿಗೆ ತಂದಿದೆ. ಹಳೆಯದಾಗಿ ಒದಗಿಸಿದಂಥ ಉದ್ದೇಶಕ್ಕಾಗಿ, ಪಿಂಚಣಿ ಕೊಡೋ ಉದ್ದೇಶಕ್ಕಾಗಿ 2019ರಲ್ಲಿ ಈ ಯೋಜನೆ ಪ್ರಾರಂಭಿಸಲಾಗಿದೆ. ಇದರ ಲಾಭವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ. NPS ಅನ್ನು ರದ್ದುಪಡಿಸಿ OPS ಅನ್ನು ತಕ್ಷಣ ಜಾರಿ ಮಾಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.